ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜಿನ ನೆಲಮಂಗಲ ಚೇತನೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾಲೇಜು ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಕವಡಿ ಮಠದಲ್ಲಿ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜು ನೆಲಮಂಗಲ ಚೇತನೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾಲೇಜು ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಕಾಲೇಜಿನ ಪ್ರಾಂಶುಪಾಲರು, ಅಧ್ಯಕ್ಷರು ಹಾಗೂ ಎನ್ಡಿಎ ಅಧ್ಯಕ್ಷರಾದ ನಾರಾಯಣಗೌಡರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜು ವತಿಯಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜು ಪ್ರಾಂಶುಪಾಲರಾದ ಮಹದೇವಯ್ಯ, ನಮ್ಮ ಕಾರ್ಯಕ್ರಮಕ್ಕೆ ಶಾಸಕರಾದ ಎನ್ ಶ್ರೀನಿವಾಸ್ ಬಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಸುಮಾರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಿದ್ದೇವೆ. ನಮ್ಮ ಕಾಲೇಜಿಗೆ ಹತ್ತನೇ ರ್ಯಾಂಕ್ ಬಂದಿರುವ ಗೌರವವಿದೆ. ಮುಂದಿನ ದಿನಗಳಲ್ಲಿ ಬರುತ್ತಿರುವ ಪರೀಕ್ಷೆಗಳಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಉತ್ತೀರ್ಣರಾಗುತ್ತಾರೆ, ಉತ್ತಮ ಫಲಿತಾಂಶ ನೀಡುತ್ತಾರೆನ್ನುವ ನಂಬಿಕೆ ಇದೆ ಎಂದು ನನಗೆ ಸಂತಸ ವ್ಯಕ್ತಪಡಿಸಿದರು.
ನಮಸ್ಕಾರ ಸರ್. ಇವತ್ತು ನಾವು ವಿದ್ಯಾಚೇತನ ಟೆಕ್ನೋ ಪದವಿ ಪೂರ್ವ ಕಾಲೇಜಿನಿಂದ ಚೇತನೋತ್ಸವ ಟೂ ಕೆ ಟ್ವೆಂಟಿ ಫೈವ್ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜ ಆಯೋಜಿಸಿದ್ವಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಕಾಲೇಜಿನಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾಲೇಜು ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ನೂರ ಐದು ವಿದ್ಯಾರ್ಥಿಗಳಿಗೆ ಆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡೋದಕ್ಕೆ ಬಂದಿರತಕ್ಕಂಥ ನಮ್ಮ ಆ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ರವರು ಆಗಮಿಸಿದ್ರು. ಅದೇ ರೀತಿ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ನಾರಾಯಣಗೌಡರು, ಅದೇ ರೀತಿ ಈಗ ಇದೀಗ ತಾನೇ ಈ ಒಂದು ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಆ ಗಣೇಶ್ ರವರು ಆಗಮಿಸಿದ್ರು. ಅದೇ ರೀತಿ ಈ ಒಂದು ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಪೂರ್ಣಿಮಾ ಸುಬ್ರಾಜರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಸಹ ನಮ್ಮ ಒಂದು ಕಾಲೇಜಿನ ಬಗ್ಗೆ ತುಂಬಾ ಆ, ಒಂದು ಅಭಿಮಾನವನ್ನ ಆ, ಇಟ್ಟು ಈ ಕಾಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆ ವಿದ್ಯಾರ್ಥಿಗಳಿಗೆ ಒಂದು ಶುಭವನ್ನು ಹಾರೈಸಿದ್ದಾರೆ. ನಮ್ಮ ಕಾಲೇಜಿಗೆ ಬಂದಿರತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ರ್ಯಾಂಕ್ ಸ್ಟೂಡೆಂಟ್ಸ್ ನಾವು ತಗೊಂಡಿಲ್ಲ. ನಾವು ಬಂದಿರತಕ್ಕಂಥ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ನಾವು ತಗೊಂಡು ತೊಂಬತ್ತಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಬರಂಗೆ ನಾವು ಕಾಲೇಜಿನಲ್ಲಿ ಆ ವಿದ್ಯಾರ್ಥಿಗಳನ್ನ ಆ, ಸಜ್ಜುಗೊಳಿಸಿದ್ವಿ ಸಜ್ಜುಗೊಳಿಸ್ತೀವಿ. ಅದೇ ರೀತಿ ಈ ಒಂದು ಆ, ನಮ್ಮ ವಿದ್ಯಾಚೇತನ ಕಾಲೇಜಿನಲ್ಲಿ ನಮ್ಮ ನೆಲಮಂಗಲದಲ್ಲಿ ಪ್ರಪ್ರಥಮವಾಗಿ ಏಳು ಹತ್ತರೊಳಗಡೆ ರ್ಯಾಂಕನ್ನು ಕೊಟ್ಟಂತ ಕಾಲೇಜಿನ ಹೆಗ್ಗಳಿಕೆ ನಮಗಿದೆ. ಮಟ್ ಫಸ್ಟ್ ಪಟ್ಟು ಕೊಟ್ಟಿರ್ತಕ್ಕಂಥ ಏಳನೇ ರ್ಯಾಂಕನ್ನ ಆ, ವಾಣಿಜ್ಯ ಭಾಗದಲ್ಲಿ ಅಶ್ವಿನಿ ತಾವರ್ ಅಂತಕ್ಕಂಥವ್ರು ಏಳನೇ ರ್ಯಾಂಕನ್ನು ಕೊಟ್ಟು ಮೊದಲ ಬಾರಿಗೆ ನಮ್ಮ ನೆಲಮಂಗಲದಲ್ಲಿ ಪಿ ಯು ಸಿನಲ್ಲಿ ಒಂದು ರ್ಯಾಂಕನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಬೋಧನೆಯನ್ನ ಮಾಡಿ ನಮ್ಮ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಪಡಿಬೇಕು ಅಂತಕ್ಕಂಥ ನಮ್ಮ ಉದ್ದೇಶ ಇದೆ. ಮತ್ತೆ ಈ ಒಂದು ಆ,
ಮೊಹಮ್ಮದ್ ಅಲೀಂ, ಚಾಮುಂಡಿ ನ್ಯೂಸ್, ನೆಲಮಂಗಲ.